ಕ್ಷೀರಭಾಗ್ಯ, ಬಿಸಿಯೂಟ, ಬಟ್ಟೆ, ಬಾಳೆಹಣ್ಣು, ಮೊಟ್ಟೆ ಹೀಗೆ ಹಲವಾರು ಉಚಿತ ಯೋಜನೆಗಳ ಸರಮಾಲೆಯನ್ನೇ ಸರ್ಕಾರ ಕೊಡುತ್ತಿದ್ದರೂ ಸಾಲ ಮಾಡಿ ಆದರೂ ಖಾಸಗಿ ಶಾಲೆಗೆ ಹೋಗಬೇಕನ್ನೋ ಜನರಿದ್ದಾರೆ. Unified District Information System for Education Plus UDISE Plus report ಪ್ರಕಾರ 60,000 ಸರ್ಕಾರಿ ಶಾಲೆಗಳು ಭಾರತದಾದ್ಯಂತ ಮುಚ್ಚೋಗಿವೆ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ಭವಿಷ್ಯದ ಮಕ್ಕಳಿಗೆ ಇತಿಹಾಸದ ಪುಟದಲ್ಲಿ ಸರ್ಕಾರಿ ಶಾಲೆಗಳು ಹೀಗಿದ್ದವು ಎನ್ನುವ ಪಾಠ ಹೇಳುವ ಸಮಯ ಬಂದರೂ ಬರಬಹುದು. ಸಾಲ ಮಾಡಿ ದೊಡ್ಡ ಮೊತ್ತದ ಡೊನೇಷನ್ ಕೊಟ್ಟು ಮಕ್ಕಳನ್ನ ಖಾಸಗಿ ಶಾಲೆಗಳಿಗೆ ಸೇರಿಸಲು ಸಮಯ ಇರೋ ಮುಗ್ಧ ಜನಗಳಿಗೆ ವರ್ಷಕ್ಕೆ ಒಂದು ಮಗುವಿಗೆ 38,000 ರೂಪಾಯಿ ಖರ್ಚು ಮಾಡಿ ಶಿಕ್ಷಣ ನೀಡುತ್ತಿರುವ ಸರ್ಕಾರಿ ಶಾಲೆಗಳ ಬಗ್ಗೆ ನಿರಾಸಕ್ತಿ ಇದೆ. ಖಾಸಗಿ ಶಾಲೆಗಳು ಕಾಣಸಿಗೋದು ಎಲ್ಲಾ ಸೌಕರ್ಯವಿರುವ ಸ್ಥಳಗಳಲ್ಲಿ ಮಾತ್ರ. ಆದರೆ ದುರ್ಗಮವಾದ ರಸ್ತೆಗಳ ಮಧ್ಯೆ ಕಗ್ಗತ್ತಲ ಕಾರ್ಮೋಡದಂತಿರುವ ಹಳ್ಳಿಗಳಿಗೆ ಮೂಲ ಸೌಲಭ್ಯವಿಲ್ಲದಿದ್ದರೂ ಮೂಲಭೂತ ಶಿಕ್ಷಣ ಕೊಡಬೇಕೆಂಬ ಉದ್ದೇಶ ಇರುವ ಹಲವಾರು ಶಿಕ್ಷಕರು ದುಡಿಯುತ್ತಿರುವ ಸ್ಥಳಗಳು ಅಂದರೆ ಸರ್ಕಾರಿ ಶಾಲೆಗಳು. ಬದಲಾಗಬೇಕಿರುವುದು ನಮ್ಮ ಮನಸ್ಥಿತಿ. ಖಾಸಗಿ ಶಾಲೆಯಲ್ಲಿ ಕಲಿತರೆ ಮಾತ್ರ ನಮ್ಮ ಮಗು ಜಾಣ ಆಗ್ತಾನೆ, ಖಾಸಗಿ ಶಾಲೆಯಲ್ಲಿ ಕಲಿತರೆ ಮಾತ್ರ ದೊಡ್ಡ ಹುದ್ದೆ ಸಿಗುತ್ತೆ, ಖಾಸಗಿ ಶಾಲೆಯಲ್ಲಿ ಕಲಿತರೆ ಮಾತ್ರ ನಮ್ಮ ಮಗು ಉದ್ಧಾರ ಆಗ್ತಾನೆ ಅನ್ನೋ ಮನಸ್ಥಿತಿ ಬದಲಾಗಬೇಕಿದೆ. IPS ಹುದ್ದೆಯಲ್ಲಿರುವ ಶ್ರೀ ರವಿ ಡಿ ಚನ್ನಣ್ಣವರ್ ಸರ್ ಕಲಿತಿರೋದು ಸರ್ಕಾರಿ ಶಾಲೆಯಲ್ಲಿ. 2025ರಲ್ಲಿ IFS ಹುದ್ದೆ ಪಡೆದುಕೊಂಡಿರೋ ಶ್ರೀ ಪ್ರವೀಣ್ ಜಾಧವ್ ಸರ್ ಅವರು ಕಲಿತಿರೋದು ರಾಮದುರ್ಗ ತಾಲೂಕಿನ ಹುಲಕುಂದ್ ಸರ್ಕಾರಿ ಶಾಲೆಯಲ್ಲಿ. ಹೀಗೆ ಹಲವಾರು ಮಹಾನ್ ನಾಯಕರಿಗೆ ವೇದಿಕೆಯಾಗಿ ನಿಂತು ಮುಂದೆ ಗುರಿ ಹಿಂದೆ ಗುರುವಾಗಿ ನಿಂತು ಬದುಕಿಗೆ ಕಲ್ಪವೃಕ್ಷವಾಗಿ ನಿಂತದ್ದು ಇದೇ ಕೆಂಪು ಹಂಚಿನ ಸರ್ಕಾರಿ ಶಾಲೆಗಳು. ಯಾವುದೋ ಒಂದು ಶಾಲೆಯನ್ನ ಉದಾಹರಣೆಯನ್ನಾಗಿಟ್ಟುಕೊಂಡು ಎಲ್ಲಾ ಸರ್ಕಾರಿ ಶಾಲೆಗಳನ್ನ ಒಂದೇ ತಕ್ಕಡಿಯಲ್ಲಿ ತೂಗೋದು ತಪ್ಪು. ಹಾಗಂತ ಇಷ್ಟೆಲ್ಲ ಹೇಳ್ತಿರೋದು ಖಾಸಗಿ ಶಾಲೆಗಳ ವಿರುದ್ಧದ ಧ್ವನಿಯಲ್ಲ, ಬದಲಾಗಿ ಮಧ್ಯಮ ಮತ್ತು ಬಡವರ್ಗದ ಮಕ್ಕಳ ಬೆನ್ನೆಲುಬಾಗಿ ನಿಲ್ಲುವ ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಮಾತ್ರ. ಸರ್ಕಾರಿ ಶಾಲೆಗಳ ಮೇಲೆ ಭರವಸೆ ಇರಲಿ, ಭಯ ಬೇಡ. ಸರ್ಕಾರಿ ಶಾಲೆಗಳ ಮೇಲೆ ನಂಬಿಕೆ ಇರಲಿ, ಸಂದೇಹ ಬೇಡ. ಇದು ನಿಮ್ಮ ಶಾಲೆ, ನಿಮ್ಮ ಮಕ್ಕಳ ಶಾಲೆ. ಬನ್ನಿ, ಕೈ ಜೋಡಿಸಿ ಸರ್ಕಾರಿ ಶಾಲೆ ಉಳಿಸೋಣ, ಬೆಳೆಸೋಣ.